Hi, good Modicare morning ಎಲ್ರಿಗೂ ಕೂಡ ನಮಸ್ತೆ. ಸೊ ಇವತ್ತು ನಾವು ಗದಗ ಭಾಗ ಆ, ಬೆಳ್ಳಟ್ಟಿ ಸೈಡ್ ಇದ್ದೀವಿ. ಒಂದು ಅದ್ಭುತವಾದ ಹುಳ್ಳಿ ರಿಸಲ್ಟ್ ಬಂದಿದೆ. ಆ ರಿಸಲ್ಟನ್ನು ಇವತ್ತು ನಿಮಗೆ ಶೋ ಮಾಡಲಿಕ್ಕೆ ಹೋಗ್ತಾ ಇದ್ದೀನಿ. ಸೊ ಅದರ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ರೈತರೇ ಶೇರ್ ಮಾಡ್ಕೋತಾರೆ. Yes, thank you.
ರೈತರಿಗೆ ನಮಸ್ಕಾರ. ನಾನು ಸುಮಾರು ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ಇದ್ದಾಗ ಅವರಿಗೆ ಮ್ಯಾಕ್ಸ್ ಅನ್ನೋ ಒಂದು ಔಷಧ ಔಷಧವನ್ನು ಕೊಟ್ಟು ಬೀಜೋಪಚಾರ ಮಾಡಲಿಕ್ಕೆ ಹೇಳಿದ್ದೆ. ಅದೇ ಥರ ಅವರು ಬೀಜೋಪಚಾರ ಮಾಡಿದ್ದಾರೆ. ಆ ಬೀಜೋಪಚಾರ ಮಾಡಿದ ನಂತರ ಆ, ಯ- ಮಾಡಿದ್ದು ಬೇರೆ ಇದೆ, ಮಾಡಲಾರ್ದು ಬೇರೆ ಇದೆ. ಅದು ಮಾಡಿದ ನಂತರ ಏನಾಗಿದೆ ಅಂದರೆ ಆ ರೈತರ ಬಾಯಲ್ಲೇ ಹೇಳ್ತಾರೆ, ಅದನ್ನು ದಯವಿಟ್ಟು ಕೇಳಿ. ಈಗ ನೀವು ಇದಕ್ಕೆ ಏನೇನು ಮಾಡಿದಿರಿ?
ನಮ್ಮ ಹೆಸರು ಗಿರಿಯಪ್ಪ ರಾಮರೆಡ್ಡಿ ಬಸವರೆಡ್ಡಿ ಅಂತ ರೀ.
ಹ್ಞೂ ಹ್ಞೂ
ನಾವು ಹುರುಳಿ ಬೀಜ ಬಿತ್ತೋ ಮುಂದೆ ಸರ್ ಹೇಳ್ದಂಗೆ ಬೀಜೋಪಚಾರಕ್ಕೆ ಮಾಡು ಅಂತ ಹೇಳಿದ್ರು.
ಹ್ಞೂ
ಆ ಪ್ರಕಾರ ಬೀಜೋಪಚಾರ ಮಾಡಿ ಅದನ್ನು ಒಂದು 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 ಅರ್ಧ ಗಂಟೆ ನೆರಳಲ್ಲಿ ಒಣಗಿಸಿ ತೊಗೊಂಬಂದು ಬಿತ್ತಿದ್ವಿ.
ಹ್ಞೂ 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 ಹ್ಞೂ
ಮರುದು ಮ ಪಕ್ಕಕ್ಕೆ ಒಂದು ಹೊಲ ಐತ್ರಿ, ಅವ್ರ ಹೊಲನೂ ಅವತ್ತು ಬಿತ್ತಿದ್ವಿ, ನಮ್ಮ ಹೊಲನೂ ನಾವು ಅವತ್ತು ಬಿತ್ತಿದ್ವಿ.
ಹ್ಞೂ ಹ್ಞೂ ಹ್ಞೂ
ಅವ್ರ ಗಾಡಿಲೇ ಬಿತ್ತಿದ್ವಿ.
ಹ್ಞೂ ಹ್ಞೂ
ಅವ್ರ ಪೀಕನೇ ಚೇಂಜ್ ಆಗೈತೆ ರೀ, ನಮ್ಮ ಪೀಕ ಬದ್ಲಿ ಆಗೈತೆ.
ಹ್ಞೂ ಬೀಜೋಪಚಾರ ಹೆಂಗೆ ಮಾಡಿದ್ರಿ ಇದನ್ನು? ಮ್ಯಾಕ್ಸ್ ಅನ್ನೋ ಒಂದು ಔಷಧ ಕೊಟ್ಟಿದ್ವಿ.
ಇದನ್ನು ಮ್ಯಾಕ್ಸ್ ಅನ್ನೋ ಔಷಧ ಕೊಟ್ಟಿದ್ರಲ್ಲ ರೀ, ಅದನ್ನು
ಹ್ಞೂ ಹ್ಞೂ
ಒಂದು ಕೆ ಜಿಗೆ ಇಪ್ಪತ್ತು ಹದಿನೈದು ಕೆ ಜಿ ಬೀಜಕ್ಕೆ ಎಪ್ಪತ್ತೈದು ಎಮ್ ಎಲ್ ಹಾಕಿ ಬೀಜೋಪಚಾರ ಮಾಡಂತ ಇದ್ರು.
ಹ್ಞೂ ಹ್ಞೂ ಹ್ಞೂ
ಆ ಪ್ರಕಾರ ಅವ್ರು ಹೇಳಿದಂತೆಯೇ ಮಾಡಿ ಬಿತ್ತಿದ್ದೀವಿ.
ಇವರು ಎಪ್ ಎಪ್ಪತ್ತೈದು ಎಪ್ಪತ್ತೈದು ಕೆ ಜಿ ಅಲ್ಲ, ಹದಿನೈದು ಕೆ ಜಿ ಬೀಜಕ್ಕೆ ಎಪ್ಪತ್ತೈದು ಎಮ್ ಎಲ್ ಮ್ಯಾಕ್ಸು ಮತ್ತು ಎಪ್ಪತ್ತೈದು ಎಮ್ ಎಲ್ ವಾಟ್ರ್ ಎರಡನ್ನು ಮಿಕ್ಸ್ ಮಾಡಿ ಬೀಜೋಪಚಾರ ಮಾಡಿದ್ದೀರ.
ಹದಿನೈದು ಕೆ ಜಿ ಬಿತ್ತಿದ್ವಿ ವಾಟ್ರ್ ಹ್ಞೂ ಮಾಡಿದ್ವಿ.
ಇದು ಇದೇ ಬೇರೆ ಇದೆ, ಇದೇ ಬೇರೆ ಇದೆ.
ಹ್ಞೂ ನಮ್ಗೆ ಖುಷಿ ಆಗೈತೆ ರೀ.
ನಿಮಗೆ ಖುಷಿ ಆಗ್ತಾ ಇದೆಯಾ ಇದರಿಂದ? ಈ ಇದೇ ಬಿತ್ತ ಈ ಬೀಜೋಪಚಾರ ಮಾಡಲಾರ್ದೇ ಬೇರೆ ಇದೆ, ಬೀಜೋಪಚಾರ ಮಾಡಿದ್ದೇ ಬೇರೆ ಇದೆ.
ಬೇರೆ ಇದೆ, ಬೇರೆ ಐತೆ.
ತಮ್ಮ ಖುಷಿಯೇ ನಮ್ಮ ಖುಷಿ, ನಿಮಗೂ ನಮಗೂ ಖುಷಿ.
ಹ್ಞೂ
ನಾವು ನಿಮಗೆ ಬಂದು ಹೇಳಿದ್ದಕ್ಕೆ, ನೀವು ಮಾಡಿದ್ದಕ್ಕೆ ನಿಮಗೂ ತುಂಬ ಧನ್ಯವಾದ.
ಧನ್ಯವಾದ.
ಓಕೆ, ಸೊ ಈಗ ಆ ಬೆಳೆ ಯಾವ ಥರ ಇದೆ ನೋಡಿ. ಸೊ ಇದು ಸೀಡ್ಸ್ ಕೋಟಿಂಗ್ ಮಾಡಿರುವಂಥದ್ದು. ಇದು ಸೀಡ್ಸ್ ಕೋಟಿಂಗ್ ಮಾಡಿದಾರ ಮಾಡಿರುವಂಥ ಬೆಳೆ ಇದೆ ಆ್ಯಕ್ಚುಲಿ, ನೋಡ್ಬೋದು. ಸೊ ಹಾಗೆ ಸೀಡ್ಸ್ ಕೋಟಿಂಗ್ ಒಂದು ಹೊಲ ಮಾಡಿಲ್ಲ, ಪಕ್ಕದಲ್ಲೇ ಇದೆ. ಸೊ ಅದು ಯಾವುದನ್ನು ತೋರಿಸ್ತೀನಿ ನಿಮಗೆ. ಇದು ನೋಡಿ, ಇದು ಸೀಡ್ಸ್ ಕೋಟಿಂಗ್ ಮಾಡಿಲ್ಲ ಆ್ಯಕ್ಚುಲಿ. ಯಾವ ಥರ ಸೀಡ್ಸ್ ಕೋಟಿಂಗ್ ಮಾಡಿಲ್ಲ, ಒಂದೇ ದಿವಸದಲ್ಲಿ ಬಿತ್ತಿದ್ದಾರೆ ಎರಡೂ. ಸೊ ಎರಡೂ ಅಕ್ಕಪಕ್ಕದಲ್ಲೇ ಹೊಲ ಇದೆ. ಇದು ಸೀಡ್ಸ್ ಕೋಟಿಂಗ್ ಮಾಡದೇ ಇರುವಂಥ ಬೆಳೆ. ಸೊ ಇದು ಸೀಡ್ಸ್ ಕೋಟಿಂಗ್ ಮಾಡಿರುವಂಥ ಬೆಳೆ. ನೀವು ಡಿಫ್ರೆನ್ಸನ್ನು ನೋಡ್ಬೋದು, ಕಣ್ಮುಂದೆನೇ ಕಾಣ್ತಾ ಇದೆ. Thank you so much. Thank you so much. Thank you.